ಇದನ್ನ ತಗೊಂಡು ನಮ್ಮನೆ ತಕಲ್ಲ, ನಮ್ಮ ಅಜ್ಜಿಯವ್ರ ಊರಿಗೆ ಹೋಗೋಣ, ನಮ್ಮ ಅಮ್ಮರವ್ರಿಗೆ ಬಸ್ಸನ್ ಬೆಟ್ಟಕ್ಕೆ ಹೋಗೋಣ ಬನ್ನಿ, ತೋರಿಸ್ತೀನಿ ಬಸ್ಸನ್ ಬೆಟ್ಟನ. ಬೆಟ್ಟ ಹತ್ಸ್ಬೇಕೀಗ ಅದ ಆ ಕಡೆ ಬೆಟ್ಟ ಬೆಟ್ಟ
ಹ್ಞೂ, ಸಖತ್ತಾಗೈತೆ ವ್ಯೂ.
ನೀವು ನೋಡಿ ಹೆಂಗೈತೆ. ಬೆಟ್ಟದ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡಿದ್ರೆ ಇನ್ನೂ ಹಂಗೆ ಇಲ್ಲಿ ಕಟ್ಟೆ ಇದೆ, ಇಲ್ಲೆಲ್ಲ ಆನೆಗಳು ಬಂದು ನೀರ್ ಕುಡಿತಿದ್ವಾಗ ಈಗ್ಲೂ ಬರ್ತವೆ ನೀರಿದ್ರೆ.
ನೋಡಿ ಅದೇ ಕಟ್ಟೆ.
ನೀರ್ ಅದೇ ಅವಸ್ಥೆ, ನೀರ್ ಸಿಗದೆ ಹೋದಾಗ ಆನೆಗಳಿಗೆ ಇಲ್ಲಿ ಬಂದು ನೀರ್ ಕುಡಿತವೆ. ನಾನೇ ನೋಡಿದ್ದೀನಿ ಡೈರೆಕ್ಟ್. ಇಲ್ಲೆಲ್ಲ ಲದಿ ನೋಡಿ, ಲದಿ ಕವೆ ಆನೆಗಳು.
ನೋಡಿ ನೋಡಿ, ಲದಿ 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 ಲದಿ.
Welcome back to my channel Santhu mini truck vlogs. Subscribe ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ನೋಡೋರು ಫಾಲೋ ಮಾಡ್ಕೊಳ್ಳಿ. ಏನಪ್ಪ ಇವತ್ತು ಯಾವಾಗಲೂ ಯೂನಿಫಾರ್ಮಲ್ಲಿ ಬರ್ತಿದ್ದೊಂದು ಸೋಮವಾರ, ಇವತ್ತು ಕಲರ್ ಡ್ರೆಸ್ ಎಲ್ಲವನ್ನೇ ಅಂತ ಅನ್ಕೊಂಡಿದ್ದೀರಾ? ನನ್ನ ಮಗನಿಗೆ ಮುಡಿ ಕೊಡೋಕೆ ಹೋಗ್ಬೇಕು ದೇವಸ್ಥಾನಕ್ಕೆ. ಅಲ್ಲಿ ಹಿಂದ್ಗಡೆ ಆಟ ಆಡ್ತಾವ್ ನೋಡಿ. ಹೋಗೋಣ ಬನ್ನಿ, ಫುಲ್ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ
ನಾನು, ನನ್ನ ಹೆಂಡತಿ, ನನ್ನ ಮಗ ಎಲ್ಲ ಬೈಕಲ್ಲಿ ಹೋಯ್ತಾ ಇದ್ದೀವಿ ದೇವಸ್ಥಾನದ ಹತ್ರಕ್ಕೆ. ಹದಿಮೂರು ಕಿಲೋಮೀಟ್ರ್ ಆಯ್ತದೆ. ದೇವಸ್ಥಾನದ ಹತ್ರ ಬಂದು ಮೆರವಣಿಗೆ ಎಲ್ಲ ನಡೀತಾ ಇತ್ತು. ಅಲ್ಲಿಂದ ಹೋಗಿ ಮುಡಿ ಕೊಟ್ಕೊಂಡು ಸ್ನಾನ ಮಾಡಿಸ್ಕೊಂಡು ಪೂಜೆ ಮಾಡಿಸೋಣ ಅಂತ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಪ್ರಸಾದ ಕೊಡಿಸ್ತಾ ಕೊಡ್ತಾಯಿದ್ರು. ಅಲ್ಲಿ ಪ್ರಸಾದ ತಿನ್ನೋಣ ಅಂತ ಹೋದ. ಪ್ರಸಾದ ಅವರೆಕಾಳು ಗೊಜ್ಜು, ಅನ್ನ ಸಾಂಬಾರು, ಪಾಯಸ ಎಲ್ಲ ಕೊಡ್ತಾಯಿದ್ರು. ಊಟ ಎಲ್ಲ ಮಾಡ್ಕೊಂಡು ದೇವಸ್ಥಾನ ಸುತ್ತ ನೋಡಿ ಎಷ್ಟೊಂದು ಜನ ಅವರೇ, ಜನ ಜಾಸ್ತಿ ಇದ್ರು. ಇವತ್ತು ಸೋಮವಾರ ಅಲ್ಲ, ಜನ ಜಾಸ್ತಿ ಇದ್ದರು. ಎಲ್ಲ ಮುಡಿ ಕೊಡೋರು ಸುಮಾರು ಜನ ಬಂದಿದ್ದರು, ಪೂಜೆ ಮಾಡ್ಸೋಕ್ಕೆಲ್ಲ ಬಂದಿದ್ದರು. ಮಾಡ್ಕೊಂಡು ಬಂದ ಮನೆ ಹತ್ರ ಉಳ್ಳಿ ತುಂಬ್ಕೊ ಬರೋಣ ಅಂತ ಹೋದೆ. ಉಳ್ಳಿ ಇಷ್ಟು ಕಿತ್ತಿದ್ರು. ಹಂಗೆ ಉಳ್ಳಿ ಎಲ್ಲನೂ ತುಂಬೋಣ ಅಂದ್ಬಿಟ್ಟು ಹೋಗಿ ಗಾಡಿ ತಗೊಬಂದೆ.
ಫ್ರೆಂಡ್ಸ್, ಇವತ್ತು ಓಸಿ ಉಳ್ಳಿ ಕೂದಾಕಿದ್ರು, ಅದನ್ನ ತುಂಬ್ಕೊ ಹೋಗೋಣ ಅಂತ ಬಂದಿದ್ದೀವಿ. ಇವಾಗ ಟೈಮು ಮೂರುವರೆ ಏನೋ. ಫ್ರೆಂಡ್ಸ್, ಇಷ್ಟಾಗಿದೆ ಇವಾಗ. ಇನ್ನೊಂದು ಕಡೆ ಹೊಸಿ ಇದೆ, ಫಸ್ಟ್ ಇದು ಹಾಕ್ಬಿಟ್ಟು ಬರುವ ಬನ್ನಿ. ಫ್ರೆಂಡ್ಸ್, ಇವಾಗ ಮನೆ ಹತ್ರ ಬಂದಿದ್ದೀನಿ, ಹೊಲ್ದ ಹತ್ರ. ಗಾಡಿ ಇಲ್ಲಿ ಒಳಗೆ ಹೊಡೆದಿದ್ದೀನಿ ನೋಡಿ, ಅದು ರೋಡು ಇಲ್ಲಿ ಒಳಗೆ ಹೊಡೆದಿದ್ದೀನಿ. ಇಲ್ಲಿ ನೆನ್ನೆ ಹಾಕಿರೋದು ಇದು, ಅದ್ರೊಳಗೆ ಹಾಕ್ಬೇಕು ತೆಗ್ದು. ಬನ್ನಿ ಇವಾಗ ಹಾಕೋಣ.
ಫ್ರೆಂಡ್ಸ್, ಇವಾಗ ಖಾಲಿ ಮಾಡಿದ್ದೆಲ್ಲ ಆಗಿದೆ ನೋಡಿ, ಇಲ್ಲಿ ಹಾಕಿದೀವಿ, ಇಷ್ಟಾಗಿದೆ. ಇನ್ನೊಂದು ಲೋಡ್ ಆಯ್ತದ.
ಅದೆಲ್ಲ ನಿಲ್ಲಿಸ್ಬಿಟ್ಟು ಮತ್ತೆ ಬಂದೆ ಹೊಲ್ದ ಹತ್ರ ಇನ್ನೊಂದು ಕಡೆ. ಇಷ್ಟೆಲ್ಲ ಕೂದಿಕ್ಕವ್ರೆ, ಎಲ್ಲ ತುಂಬ್ಕೊ ಹೋಗೋಣ ಈಗ. ಎಷ್ಟಾಯ್ತದೆ ನೋಡೋಣ, ಎಲ್ಲ ತುಂಬ್ಕೊಂಡು ಊರಿಗೆ ಹೋಗ್ಬೇಕು ಈಗ ಬಸವನ ಬೆಟ್ಟಕ್ಕೆ ಡೈರೆಕ್ಟು. ತುಂಬ್ತಾ ನೋಡಿ ನಮ್ಮಪ್ಪ ನಾನು ತುಂಬ್ತೀನಿ ಬನ್ನಿ, ಆಫ್ ಮಾಡಿಬಿಟ್ಟು ಕ್ಯಾಮ್ರಾನ
ಏನ್ ಮಾಡಿದಮ್ಮ?
ನೋಡಿ ಎಲ್ಲ ತುಂಬಾಯಿತು.
ಯಾರವು
ಅಲ್ಲೇನೋ ಬೈತವ್ರು ನೋಡಿ, ಯಾರೋ ಸೊಪ್ಪು ಮೇಯಿಸ್ಬಿಟ್ಟಿದಾರಂತೆ, ನಮ್ಮ ತಾತ ಬೈತವ್ರೆ ಬೈಕ್ ಬಂದಂಗೆ.
ಯಾರವು ಇಲ್ಲಿ ನೆನ್ನೆಯಿಂದ ಇಲ್ಲೇ ಅವಲ್ಲ ನಾವು.
ಒಳ್ಳೊಳ್ಳೆ ಪದಗಳೇ ಬರ್ತಾವೆ ಮಾತ್ರ, ಕೇಳಿಸ್ತಾ ಇಲ್ಲ ಅಷ್ಟೇ ಇಲ್ಲಿ.
ಹಾ, ಯಾರವ್ ಮೇದು ಅಲ್ಲಿ? ಓ, ಒಂದು ನೀ ಎಷ್ಟು ಸಲ ಎಷ್ಟು ಸಲ ಮೇದಿದದು?
ನಿನ್ನೆಯೋ ಯಾವಾಗಲೂ ಮೇದದು, ಎಷ್ಟೊತ್ತಲ್ಲಿ
ಯಾವ್ದೋ ಕಿತ್ಕೊಂಡ್ ಮೇಯ್ಕೊಂಬಿಟ್ಟಕನ್ ಬಿಡಿ ಹಂಗಾರೆ.
ರಾವು ಕಾಲದಲ್ಲಿ ಮೇದದು, ರಾವು ಕಾಲದಲ್ಲಿ ಮೇದದು. ನೋಡ್ಲಿಲ್ವಂತಲ್ಲ ದೇವಸ್ಥಾನಕ್ಕೆ ಹೋಗಿ ತೋರ್ಸು.
ಅದ್ನ ಎತ್ತಾಕರಿ ಸೊಪ್ಪು ಸೊಪ್ಪು ಮೇಯ್ತಿರೋದು ಐತರಿ
ಎಲ್ಲನೂ ಅಲ್ಲ, ಹಸ್ರಿಗಿರೋ ಮಾತ್ರ.
ನೋಡಿ. ಅದು ಆರಿನ ಎತ್ಕೊಂಡು ಇದು ನೋಡಿ, ಎತ್ಕೊ ಬಾ, ಇಷ್ಟು ತಗೋ ಕೊಟ್ಟವು.
ಫ್ರೆಂಡ್ಸ್, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಉಳ್ಳಿ ಕಿತ್ತಿದ್ದು ನಾನು ತುಂಬಿದ್ದೀವಿ ಗಾಡಿಗೆ ನೋಡಿ, ಎಷ್ಟು ಫುಲ್ ಆಗಿದೆ. ಇದನ್ನ ತಗೊಂಡು ನಮ್ಮನೆ ತಕಲ್ಲ, ನಮ್ಮ ಅಜ್ಜಿಯವ್ರ ಊರಿಗೆ ಹೋಗೋಣ, ನಮ್ಮ ಅಮ್ಮರವ್ರಿಗೆ ಬಸ್ಸನ್ ಬೆಟ್ಟಕ್ಕೆ ಹೋಗೋಣ ಬನ್ನಿ, ತೋರಿಸ್ತೀನಿ ಬಸ್ಸನ್ ಬೆಟ್ಟನ. ಬೆಟ್ಟ ಹತ್ಸ್ಬೇಕೀಗ ಅದ ಆ ಕಡೆ ಬೆಟ್ಟ ಬೆಟ್ಟ ಬನ್ನಿ, ಹೆಂಗಿರ್ತದ ತೋರಿಸ್ತೀನಿ. ಸೂರ್ಯ ನೋಡಿ ಕೆಂಪಾಗ್ಬಿಟ್ಟವನೆ. ಸಾಕು, ಅಲ್ಲಿ ಹೋಯ್ತೀವಲ್ಲ ಹಿಂಗೆ ಅದ್ ಮಾಡು, ಮುಂದೆಗಡೆ ಫ್ರಂಟಲ್ಲಿ ಹೆಂಗ ನೋಡಿ. ಈಗ ಇಲ್ಲಿಂದ ಬರೋ ಸ್ಟಾರ್ಟು.
ಸಾಲೆ ಎಲ್ಲ ರೋಲಿಂಗ್ ಅಲ್ಲದೆ ಎಲ್ಲ ಕಟ್ ಮಾಡ್ಕೊ. ಏನೆಲ್ಲ ಫೆನ್ಸಿಂಗು?
ಆನೆ ಆನೆ ಬರ್ತವೆ ಅಂತ, ಆನೆ ಬರ್ತವೆ ಅನ್ಬಿಟ್ಟು ನೋಡಿ ಎಲ್ಲ ಹೆಂಗ್ ಹಾಕೋರು, ಸೋಲಾರ್ ತಂತಿ ಬೇಲಿ ಹಾಕೋರೆ ಸುತ್ತ, ಕಾಡ್ ಸುತ್ತ, ಅಲ್ಲಿ ಊರ ಹತ್ರ ಹೋಯ್ತಾ ಊರ್ ಸುತ್ತ.
ಆ ಕಡೆ ತೋರ್ಸು ನೀವು. ಏ ಆಲೆ ಎಷ್ಟು ಹೈಟ್ ಹತ್ತ ನೋಡ್ಬೇಕು.
ಸೇಮ್ ಮಲೆ ಮಹದೇಶ್ವರ ಬೆಟ್ಟ.
ಅದಿಷ್ಟೊಂದು ಕಟಿಂಗ್ ಇಲ್ಲ ಜಾಸ್ತಿ, ಇಷ್ಟು ಬೋರೇನೂ ಇಲ್ಲ ಅದು,
ಕಟಿಂಗ್ ಇಲ್ಲ ಹಾ.
ಅದಕ್ಕಿಂತ ಹೆಚ್ಚಿದು.
ನೋಡಿ ಗೈಸ್, ಸೂರ್ಯ ಹೆಂಗ್ ಕಾಣಿಸ್ತಾ ಇದ್ದಾನೆ.
ಅಲ್ಲಿ ಇದು ಭೀಮನ್ ಕಿಂಡಿ ಕಾಣಿಸ್ತದೆ, ತೋರಿಸ್ತೀನಿ ಬಾ ಅಲ್ಲಿ.
ಹಾ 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 ಹಾ
ಊರಿಂದ ಮನೆ ತಾವ್ ನಿಂತ್ಕೊಂಡ್ರೆ ಭೀಮನ್ ಕಿಂಡಿ ಕಾಣಿಸ್ತದೆ ಮೇಲ್ಗಡೆ ಬೆಟ್ಟದ ಮೇಲೆ. ಕತ್ತಳಿ ಬೆಟ್ಟ ಇಲ್ವಾ, ಅಲ್ಲಿ ಕಿಂಡಿ, ಆ ಬಂಡೆ ಅಡಿಲಿ ಕಿಂಡಿ ಅದಲ್ಲ, ಹಾ ಕಿಂಡಿನೇ ಕಾಣ್ತದೆ
ಹಾ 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 ಕಿಂಡಿನಿ. ಹಾ
ನೋಡ್. ಪಾತಾಳ ಇದ್ದಂಗ ಅದ ಆ ಕಡೆ. ಹೆಂಗೈತೆ ನೋಡಿ, ಪಾತಾಳ ಇದ್ದಂಗೆ. ಬಿದ್ರೆ ಅಷ್ಟೇ, ಏನೂ ಸಿಗಲ್ಲ.
ಸೆಕೆಂಡ್ ಗೇರು.
ಆನೆಗಳೆಲ್ಲ ಬರ್ತವೆ ಇಲ್ಲಿ ಬೆಳಗ್ಗೆ ಟೈಮ್ ಎಲ್ಲ. ಆನೆ ಆನೆಗಳೆಲ್ಲ ಬರ್ತಾವ ರೋಡ್ಗೆ. ಇಷ್ಟೊತ್ತೆಲ್ಲ ಬರ್ತಾವ ಒಂದೊಂದ್ಸರಿ, ಯಾವಾಗ ಬರ್ತಾವ ಗೊತ್ತಿಲ್ಲ.
ಹ್ಞೂ ಸಖತ್ತಾಗೈತೆ ಇವು.
ನೀವು ನೋಡಿ ಹೆಂಗೈತೆ. ಬೆಟ್ಟದ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡೋದು ಇನ್ನೂ ಹಂಗೆ ಬೆಟ್ಟದ ಮೇಲೆ. ಇಲ್ಲಿ ಕಟಿಂಗ್ ವಿಡಿಯೋ ಮಾಡಿ, ಕಟಿಂಗ್ ಹೇರ್ ಪಿನ್ ಕಟಿಂಗ್.
ನೈಟ್ ಡ್ಯೂಟಿ ಪೊಲೀಸ್
ಇದೇನ್ ಹೇರ್ ಪಿನ್ ಇಲ್ಲ, ಇದು ರೈಟ್ ಕಟಿಂಗ್ ಇದೆ. ಅದೇ ಸುಮಾರಾಗಿ ಹೇರ್ ಪಿನ್
ಅವ್ರು ನೋಡಿ ಹೆಂಗ್ ಕಾಣಿಸ್ತೈತೆ. ಸ್ಲೋ ಮಾಡು, ಸ್ಲೋ ಮಾಡು, ಹಂಗೆ ಸ್ಲೋ
ಕಾಣಲ್ಲ, ಎಲ್ಲ ಮಳೆ ಬೆಳ್ಕೊಂಡ ಅಲ್ಲಿಂದಾನೇ ಕಾಣ್ತದೆ ಊರಿಂದ.
ಕಾಣಲ್ಲ.
ಯಾರೋ ಬೈಕಲ್ಲಿ ಬರ್ತಾವ್ರೆ
ಎಲ್ಲ ಫಾಗ್ ಫಾಗ್ ಇದೆ.
ಇಲ್ಲಿ. ಮಧ್ಯಾಹ್ನ ಆದ್ರೂ ಫಾಗಿ ಇರ್ತದೆ, ಬೆಳಗ್ಗೆ ಟೈಮ್.
ಹ್ಮ್
ಮಧ್ಯಾಹ್ನ ಬಿಸಿಲು ಬಂದಿದ್ರೆ ಮಂಜ್ ಮಂಜಾಗಿ ಕಾಣಿಸ್ತಾ ಇರ್ತದೆ ಇಲ್ಲೆಲ್ಲ. ಊರೊಳಗೂ ಹಂಗೆ.
ಒಂದ್ ಐದ್ ಕಿಲೋಮೀಟ್ರು.
ಮೊದ್ಲೆಲ್ಲ ಇಲ್ಲಿ ಕಾಲದಿತ್ತು, ಕಲ್ಲತ್ಕೊ ಬತ್ತಿದ್ದೋ. ಕಡೆ ಒಳಗೆ ಮಳೆ ಮಧ್ಯದಲ್ಲಿ ಕಲ್ಲುಗಳು ಹಾಕಿದ್ರು ಮೆಟ್ಲು ತರ ಕಲ್ಲತ್ಕೊ ಬತ್ತಿದ್ರು.
ಹಾ ಹ್ಮ್
ರೋಡ್ ಇರ್ಲಿಲ್ಲ ಆಗ.
ಹ್ಮ್
ರೋಡ್ ಮಾಡ್ಬಿಟ್ಟು ಮುಗಿಸ್ಬಿಟ್ಟಾರೆ.
ಏ ಇದು ರೋಡ್ ಆಗಿರೋದು ಎಷ್ಟು ಎಷ್ಟು ವರ್ಷದಲ್ಲಿ?
ಒಂದ್ ಹತ್ತು ವರ್ಷ ಜಾಸ್ತಿ, ಒಂದ್ ಹದಿನೈದು ವರ್ಷ ಆಗಿರೋದು. ಹದಿನೈದು ವರ್ಷದ ಮೇಲೆ ಆಗದ್ ರೋಡ್ ಆಗಿ. ಮೊದ್ಲು ನಾನು ಚಿಕ್ಕವನಿದ್ದಾಗ ನಡ್ಕೊ ಬತ್ತಿದ್ದೆ.
ಹ್ಮ್
ನಾ ಇನ್ನೂ ಚಿಕ್ಕವನಿದ್ದಾಗ ಎತ್ಕೊ ಬತ್ತಿದ್ರು ನನ್ನ ಹೆಗ್ಲ ಮೇಲೆ ಎತ್ಕೊಂಡು ಎತ್ಕೊ ಬತ್ತಿದ್ರು ನಡ್ಕೊಂಡು ಬೆಟ್ಟದ ಮೇಕಂತ.
ಹ್ಮ್ ಅಪ್ಪ ಅಪ್ಪ ಆಟೋ ಸ್ಟೋರಿ ಹೇಳ್ತಿತ್ತು. ಆಟೋ ಬ್ರೇಕ್ ಕಟ್ಟಾಗಿ ಆಟೋ ಚಕ್ರಕ್ಕೆ ಕಲ್ ಕೊಟ್ಟಿದ್ರಂತೆ ಹುಟ್ಟಾಗ, ನಮ್ ಸಂತೋಣ ಹಸು ಇದ್ದಾಗ.
ಅದು ನಾವು ನಾವು ಹುಟ್ಟಾಗ ರೋಡ್ ಇತ್ತದು, ಮಣ್ ರೋಡ್, ರೋಡ್ ಸರಿ ಇರ್ಲಿಲ್ಲ ಆಗ, ಯಾರು ಓಡಾಡ್ತಿರ್ಲಿಲ್ಲ ಅಲ್ಲಿ.
ಹಾ ನೋಡಿ ಓವರ್ಟೇಕ್ ಮಾಡ್ಕೊ ಹೋಯ್ತಾ ಇದ್ದಾರೆ.
ನಾನು ಮಾಡ್ತೀನಿ ಓವರ್ಟೇಕ್
ನಮ್ಮ ಅಣ್ಣನಿಗೆ ಈಗ ಸಖತ್ ಹುಮ್ಮಸ್ ಬಂದಿದೆ, ಕಾಂಪಿಟೇಟರ್ ಬಂದ್ಬಿಟ್ಟಿದ್ದಾರೆ ರೋಡ್ಗೆ.
ಯಾಕೆ ಆ ಕಡೆ ಬಸ್ ಗೀಸ್ ಬರ್ತಾ ಇರ್ತದೆ
ಆಮೇಲೆ ಹೋಗ್ಬಿಟ್ಟು ನೋಡಿ ಈಗ ಈಗ ಹಿಂಗ್ ಬರ್ತಾರೆ.
ಬಸ್ ಅವನುವೆ ನಿಧಾನಕ್ಕಂತೂ ಬರಲ್ಲ ನೋಡಿ, ಹಿಂಗ್ ಬರ್ತಾರೆ ಹಿಂಗೆ.
ಆಮೇಲೆ ತಂದಾನೆ ತಾನೆ ಇರ್ತಾನೆ ತಂದ ಏನ್ ಹಾಡು ಏನ್ ಪ್ರಯೋಜನ ಇಲ್ಲ.
ಸ್ಪೀಡಾಗಿ ಹೋಗೋದು ದೊಡ್ಡ ವಿಷಯ ಅಲ್ಲ, ಏನಾರ ಅನಾಹುತ ಆದ್ಮೇಲೆ ಆಯ್ತದಲ್ಲ, ಆಮೇಲೆ ಅನುಭವಿಸ್ಬೇಕಾಯ್ತದೆ.
ಎಲ್ಲವೂ ಚೆನ್ನಾಗೇ ಇತ್ತು,
ಒಂದ್ ಐದ್ ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ನಿಧಾನಕ್ಕೆ ಹೋಗ್ಬೇಕು, ತಾಳ್ಮೆ ಇರ್ಬೇಕು ಮನುಷ್ಯನ್ಗೆ.
ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದ್ರೆ ಈ ಓವರ್ ಸ್ಪೀಡಿಂಗ್ ನನ್ನ ಜೀವನವನ್ನೇ ಕೆಡಿಸಿತು. ಬೆಟ್ಟದ ಮ್ಯಾಕ್ ಹೋದಾಗ
ಇನ್ನೆರಡು ಬೇರೆ ಕೂತವ್ರ ಆಮೇಲೆ ಹೋಗೋಗಿ ಎಳ್ದ್ಬಿಟ್ಟು ಆಮೇಲೆ ಅವರು ತಲೆಗಿಲೆ ಹೊಡ್ಕೊಂಡು ಅಲ್ಲಿ ಯಾಕ್ ಬೇಕು ಅಲ್ಲಿ ಇಬ್ರು ಹತ್ತಿದ್ರು, ಎತ್ಕೊಂಡಿದೀನಿ ಇದೇ ಊರವ್ರು.
ಅವರು ಆಮೇಲೆ ತಲೆಗಿಲೆ ಹೊಡ್ಕೊಂಡು ಟ್ರಾನ್ಸ್ಪೋರ್ಟೇಶನ್ ಗಾಡೀಲಿ ಪ್ಯಾಸೆಂಜರ್ ಹಾಕ ಬರ್ತಾ ಇರೋದೇ ತಪ್ಪು. ಮೊದ್ಲೇ ನಾವು ಯಾರು ಆರ್ ಟಿ ಓದವ್ರು ಫ ನೋಡ್ತಿದ್ರೆ ಫೈನ್ ಹಾಕ್ಬೇಡಿ ಗೈಸ್,
ನಾವೇನ್ ತೋರ್ಸ್ಲಿಲ್ವಲ್ಲ, ನಾವ್ ಹೇಳ್ದದೆಲ್ಲ ನಂಬಿಟ್ಟಾರ ಅವರು.
ನಂಬಿಟ್ಟಾರೆ. ಅವ್ರ ಪ್ರೂಫ್ ಬೇಕು, ಪ್ರೂಫ್ ಬೇಕು ಅವ್ರಿಗೆ,
ಎಲ್ಲ ನಂಬ ಪ್ರೂಫ್ ಬೇಕು, ನಾವ್ ಅವರೆಲ್ಲ ತೋರ್ಸಿಲ್ಲ.
ತೋರ್ಸಿಲ್ಲ. ಹಂಗಾಗಿ ನಾವ್ ಹೇಳ್ತಾ ಇರೋದು ಸುಳ್ಳೆ ಸುಳ್ಳೆ, ನಾವ್ ಹೇಳ್ತಾ ಇರೋದು ಸುಳ್ಳೆ.
ಇಲ್ಲ ಸುಳ್ಳು ಅಂತ ಅನ್ಕೊಳ್ಳಿ, ಆರ್ ಟಿ ಓದವ್ರು ನೋಡ್ತಾ ಇದ್ರೆ ಸುಳ್ಳು ಅಂತ ಅನ್ಕೊಬಿಡಿ.
ಡಿಗ್ರಿ ಕ್ಯಾಮ್ರಾ ಇಲ್ಲ ಆದ್ರೂ ಆಯ್ತು, ಅದೇ ಪ್ರೆಷರ್ ಆದಂಗ ಆಯ್ತು.
ಸೆಲ್ಫಿ ಸ್ಟಿಕ್ ಅದೇ ಅಳ್ಳಾಡ್ತದ, ಕಳ್ಕ ಗಿಳ್ಕ ಬಿಗಿದದು ಫೋನ್ ಆಮೇಲೆ
ಆಮೇಲೆ ಇದ್ ಬೇರೆ,
ಹಂಗವಲ್ಲ ಫೋನ್.
ಆಮೇಲೆ ಹಿರಿ ಸೇವೆಯಿಂದ ಕಂಪ್ಲೇಂಟ್ ಬರುತ್ತೆ.
ಇಲ್ಲಿ ಕಟ್ಟೆ ಇದೆ, ಇಲ್ಲೆಲ್ಲ ಆನೆಗಳು ಬಂದು ನೀರ್ ಕುಡಿತಿದಾಗ ಈಗ್ಲೂ ಬರ್ತವೆ ನೀರಿದ್ರೆ.
ನೋಡಿ ಅದೇ ಕಟ್ಟೆ
ನೀರ್ ಅದೇ ಅವಶ್ಯ. ನೀರ್ ಸಿಗದೆ ಹೋದಾಗ ಆನೆಗಳಿಗೆ ಇಲ್ಲಿ ಬಂದು ನೀರ್ ಕುಡಿತವೆ. ನಾನೇ ನೋಡಿದ್ದೀನಿ ಡೈರೆಕ್ಟ್. ಇಲ್ಲೆಲ್ಲ ಲದಿ ನೋಡಿ, ಲದಿ ಕವೆ ಆನೆಗಳು.
ನೋಡಿ ನೋಡಿ, ಲದಿ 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 ಲದಿ. ಕಂಟೆಂಟ್ ಮಾತ್ರ ಚೆನ್ನಾಗೈತೆ ಇವತ್ತು.
ಆ ಕಡೆಯಿಂದ ಏನ್ ಎಸ್ಲಿಟ್ರೆ ಕೊಡುವಂಗಿಲ್ಲ, ನೋಟ್ಲು ಮಾಡ್ಬಿಟ್ಬಿಟ್ರು ಬಂದ್ಬಿಡ್ತದೆ ಅಲ್ಗುರ್ ಗಂಟ. ಆ ಕಡೆಯಿಂದ ಏನ್ ಗಾಡಿ ಎಸ್ಲೇಟು ಕೊಡುವಂಗೆ ಇಲ್ಲ, ಗೇರ್ ಹಾಕುವಂಗೂ ಇಲ್ಲ.
ಹ್ಮ್
ನೋಟ್ಲು ಮಾಡ್ಬಿಟ್ಬಿಟ್ಟು ಅಲ್ಗೂರ್ ಗಂಟಾಗಿರ್ತೀವಿ ಹತ್ತು ಕಿಲೋಮೀಟ್ರ್.
ಗೈಸ್, ಬೈಕಲ್ಲಿ ಬಂದವರಂತೂ ಕಾಣಿಸ್ತಾನೆ ಇಲ್ಲ.
ಅದೇ ಹೋಟೆಲ್ ಬೈಕಲ್ಲಿ ಬಂದವ್ರು ಹೋಗ್ಬಿಟ್ರು ಗೈಸ್.
ಅಕಸ್ಮಾತ್ ಎಲ್ಲಾರು ಹೋಗ್ಬಿಟ್ರು ಗೈಸ್. ನಮಗೂ ಹಂಡ್ರೆಡ್ ಪರ್ಸೆಂಟ್ ಶೂರ್ ಇಲ್ಲ, ಎಲ್ಲೋ ಹೋಗಿರ್ತಾರೆ ಒಟ್ನಲ್ಲಿ.
ಎಲ್ಗೋದ್ರು ಅಂತ ಕೇಳಬೇಡಿ. ಎಲ್
ನೋಡಿ ನೋಡಿ ನೋಡಿ, ಇಂಥ ಕಟ್ಕೊಳ್ಳಲೆಲ್ಲ ನಮ್ಮ ಅಣ್ಣ ನೋಡಿ ಎಷ್ಟು ಸ್ಪೀಡಾಗಿ ಗಾಡಿ ಓಡಿಸ್ತಿದ್ದಾರೆ ಅಂತ.
ಇಲ್ಲಿ ಕಾಲಲ್ಲಿ ನಡ್ಕೊ ಬಂದ್ರೆ ಕಾಲಲ್ಲಿ ಇಲ್ಲಿ ಬರ್ತದೆ. ಇಲ್ಲಿ ಬಂದ್ ಜಾಯ್ನ್ ಆಯ್ತಿದ್ದಾಗ
ಕಾಲೇಜ್ ಇದ್ದದ ಈಗ್ಲೂ
ಮುಚ್ಚೋಗಿರ್ತದೆ, ಮೇಲೆ ಬೆಳೆ ಬೆಳ್ಕೊಂಡು ಯಾರು ಓಡಾಡಲ್ರಲ್ಲ.
ಮಳೆ ಬೆಳ್ಕೊಂಡ್ಬಿಟ್ಟಿರ್ತದೆ.
ಈ ಎಸ್ಸಾಗಿಸ ಮೈಸೂರು ಮಾತ್ರ ಹೋಯ್ತಾರೆ ಅಷ್ಟೇ.
ಕಾ ಕಾಡಲ್ಲಿ ಒಡ್ಡಾಡೋರು ಅಂತಂದ್ರೆ ಬೀಟ್ ಪೊಲೀಸು ಇಲ್ದವ್ರೆ ಕಾಡ್ಗಳ್ರು ಅವ್ರ ಏನಾರ ಇದ್ರೆ
ಇಲ್ಲಿ ಫಾರೆಸ್ಟ್ ಅವ್ರು ಅವರಲ್ಲ, ಓಡಾಡ್ತಾರೆ, ಜೀಪಲ್ಲೆಲ್ಲ ಹೋಯ್ತಾರೆ.
ಹಾ ನಿಂತ್ಕಂದ್ರೆ ಫೈನ್ ಉಂಟು ಹಂಗಾರೆ ಇಲ್ಲಿ.
ನಿಂತ್ಕೊಂಡ್ರೆ ಫೈನ್ ಇಲ್ಲ.
ಹಾ
ಏನಾರ ಕಳ್ಳೆ ಗಿಳ್ಳೆ ಕಡಿಬೇಕಾರೆ ಬಿದ್ರ ಗಿದ್ರ ಕಡಿತಾ ಇದ್ ತಗ್ಲಾಕಂದ್ರೆ, ಮರ ಗಿರ ಕಡಿತಾ ಇರು ಮರ ಗಿರ ಕಡಿತಾ ಇದ್ ತಗ್ಲಾಕಂದ್ರೆ ಮಾತ್ರ ಜೈಲ್ಗೆ ಹಾಕ್ತಾರೆ.
ಬಿದ್ರು ನೋಡಿ ದಾರಿ ಅಂಚೆಲ್ಲ ಐತೆ. ಹಾ ಜೈಲ್ಗೆ ಹಾಕ್ತಾರೆ, ಅದು ಜೀವನ್ ಪ್ರೇ ಅಂತ ಇಲ್ಲ.
ಆ ಬೇಲ್ ಗೀಲೆಲ್ಲ ಇಲ್ಲ.
ನೋಡಿ ಊರ್ ಬತ್ತು ಅನ್ಸುತ್ತೆ.
ಇಲ್ಲಿಂದ ಊರ್ ಸ್ಟಾರ್ಟ್. ಇಲ್ಲಿಂದ ಮನೆಗಳೆಲ್ಲ ಇರ್ತವೆ ಅಲ್ಲೊಂದ್ ಇಲ್ಲೊಂದು. ಇಲ್ಲೆಲ್ಲ ಇದ್ ಮಾಡ್ಕೊಂಡವ್ರು ನೋಡಿ, ಏನೋ ಅಂತಾರಲ್ಲ ಅದು farm house.
Resorts resorts farm house resorts. ನೋಡಿ ಈ ಕಡೆ
ಬೆಂಗಳೂರಿಂದೆಲ್ಲ ಬಂದು ಇಲ್ಲೆಲ್ಲ ಮನೆ ಕಟ್ಕೊಂಡವ್ರು ಸುಮಾರು ಜನ, ಹೊಲ ಗಿಲ ಮಾಡ್ಕೊಂಡು ಸುಮ್ನೆ.
ಹಾಕಿ ಅವ್ರು ನೋಡಿದ್ರೆ ನಮ್ ದೊಡ್ಡಪ್ಪ ಇದ್ದಂಗೆ ಇದಾರೆ.
ನೋಡಿ ಇಲ್ಲೆಲ್ಲ ಮನೆಗಳು ಸ್ಟಾರ್ಟ್. ಇಲ್ಲಿಂದ ಊರ್ ಸ್ಟಾರ್ಟ್. ಹೊಲ ಗಿಲ ಎಲ್ಲ ಕಾಡೆಲ್ಲ ಅತ್ತಾಗಿತ್ತಾಗ ಆಗೋಯ್ತು. ಕಾಡ್ನ ಇವ್ರು ಹೊಲ ಮಾಡ್ಕೊಬಿಟ್ಟವ್ರು. ಅಲ್ಲೇ ಅದೇ ನೋಡಿ ಕಾಡು, ಮನೆ ಹಿಂದ್ಗಡೆ ಕಾಡು.
ಯಾರು ಬೇಜಾರ್ ಮಾಡ್ಕೋಬೇಡಿ, ಊರವ್ರ ಬಗ್ಗೆ ಎಲ್ಲ ತುಂಬಾ ನೆಗೆಟಿವ್ ಆಗಿ ಹೇಳಿದ್ರು ಅಂತ. ಯಪ್ಪ ಹುಡುಗಿ ಮುಖ ಬರ
ಸ್ಕೂಲು ಇದೆ ಇಲ್ಲಿ, ನಾನ್ ತೋರಿಸ್ತೀನಿ ಬನ್ನಿ ಮುಂದೆ. ಕಾಣಲ್ತು ಆದ್ರೂ ತೋರಿಸ್ತೀನಿ, ಕಾಣದೆ ಹೋದ್ರು.
ಆದ್ರೂ ತೋರಿಸ್ತಾರೆ. ಬೇಕಾದ್ರೆ ಗಾಡಿ ನಿಲ್ಸಿಸ್ಬಿಟ್ಟು ಗಾಡಿಯಿಂದ ಹೊರಗಡೆ ಇಳಿದ್ಬಿಟ್ಟು ತೋರಿಸ್ತೀವಿ.
ಇಲ್ಲೆಲ್ಲ ನೋಡಿ ನೀರೇ ಕಟ್ಟಲ್ರು, ಹಂಗೆ ಬೆಳಿತಾರೆ ರೇಷ್ಮೆ ಸೊಪ್ಪೆಲ್ಲ. ನೀರೇ ಕಟ್ಟೋದಿಲ್ಲ ಇಲ್ಲಿ, ಬರೀ ಇಬ್ನಿಗೆ ಬೆಳೆದ್ ಬಿಡ್ತವೆ.
ಯಾಕಂತಂದ್ರೆ ಅಷ್ಟು ಎತ್ತರವಾದ ಪ್ರದೇಶ
ಇಲ್ಲೆಲ್ಲ ಇಬ್ನಿ ಅಷ್ಟೊಂದ್ ಚೆನ್ನಾಗಿ ಬೀಳ್ತದೆ ಬೆಳ ಬೆಳಗ್ಗೆ.
ನೋಡಿ. ಇದಂತೂ ಸಖತ್ತಾಗೈತೆ ನೋಡಿ, ಫುಲ್ ಫಾಗ್ ಇದೆ.
ನೀವು ನೋಡಿ ಹೆಂಗೈತೆ.
ಹಂಗೆ ನೋಡ್ತಾ ಇರಿ, ಅಲ್ಲೇ ಸ್ಕೂಲು ಕಾಣ್ತದೆ, ತೋರಿಸ್ತೀನಿ. ಅದೇ ಸ್ಕೂಲು ಕಾಣ್ತಾ ಇರೋದು, ಕಾಂಪೌಂಡ್ ಹಾಕಿರೋದೇ ಸ್ಕೂಲು. ಆ ಕಾಂಪೌಂಡ್ ಕಾಣ್ತಾ ಇರೋದು ಫ್ರಂಟ್ ಇಂದ ನೋಡಿದ್ರೆ ಗೊತ್ತಾಗ್ತದೆ, ಡೌನ್ ಎಲ್ಲ ಐತೆ ಫುಲ್ಲು.
ಸ್ಕೂಲು ಅಂತ ಗೊತ್ತೇ ಆಗಲ್ತು ಮಾತ್ರ.
ರೋಡಿಂದ ರೋಡ್ ಲೆವೆಲ್ಗೆ ಮುಚ್ಕೊಂಡೇ ಬಿಡ್ತದೆ ಬಿಲ್ಡಿಂಗ್. ನೋಡಿ ಅದೇ ಸ್ಕೂಲು ಕಾಣಿಸ್ತಾ, ನೋಡ್ಕೊಳ್ಳಿ.
ಅದೇ ಕಣ್ ತುಂಬ್ಕೊಳ್ಳಿ
ಕಾಣ್ಲಿಲ್ಲ ಅಂದ್ರೆ ಹಂಗ್ ಅನ್ಕೊಳ್ಳಿ.
ಅನ್ಕೊಳ್ಳಿ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ.
ನೋಡಿ ಬಂದ ಮನೆ ಹತ್ರ ಇವಾಗ. ನೋಡಿ ಇಲ್ಲೆಲ್ಲ ಹುಲ್ಲು ಹಾಕೊಂಡವ್ರೆ, ಇಲ್ಲೆಲ್ಲ ಹಸ ಕಟ್ಟಾಕವ್ರ ನೋಡಿ.
ಮನೆ ಯಾವುದು ಅಂತ ನನಗೂ ಗೊತ್ತಿಲ್ಲ.
ಇದ್ರ ಪಕ್ಕದ್ದೇ ಮನೆ, ಇದು ನಮ್ಮ ಮಾವರ್ ಮನೆ. ಇದ್ರ ಹಿಂದ್ಗಡೆ ಇರೋದು ನಮ್ಮ ಅಜ್ಜಿ ತಾತಾರ್ ಮನೆ.
ನೋಡಿ ಇವರೇ ಅಜ್ಜಿ.
ಆಯ್ತು
ಅಜ್ಜಿ ಗೊತ್ತೇ ಆಗ್ಲಿಲ್ಲ.
ಬನ್ನಿ ಇವಾಗ ಒಳ್ಳೆ ಕಿತ್ತಾಕ್ಬೋಣ, ಕಿತ್ಗುಡ್ಡೆ ಹಾಕ್ಬಿಡ್ಮ ಎಲ್ಲಾನ.
ಅಲ್ಲೇ ಒಂದಲ್ಲೇ ಒಣಗಿಸೋಕೆ ಆಯ್ತಿಲ್ಲ ಎರಡು ದಿನ.
ಒಣಗಿಸ್ಬೇಕದ. ನಾನೆಲ್ಲ ಈಗ ನಾವು ಒತ್ತರ ಕೊಟ್ಟದ್ರೆ ಇನ್ ಭಾನುವಾರ ಗಂಟೆ ಬರಲ್ಲ ನಾನು.
ಹಾಂ, ಅಲ್ಲೇ ಒಣಗೋಯ್ತು ಅಲ್ಲೇ.
ಎತ್ಕೊಬಿಡ್ತಾರಲ್ಲಿ ಅಲ್ಲೇ ನಾವು ಕಿತ್ತಾಕಿರೋದ್ನೇ ಅಲ್ಲೇ ತಗೊಬಂದ್ ಹಾಕ್ಬಿಟ್ರು ಮನೆ ತಕ್ಕೆ.
ಎತ್ಕೊಬಿಡ್ತಾರ ಕಣಪ್ಪ, ಎತ್ಕೊಬಿಡಕ್ಕೆ ಏನು ನೋಡಲ್ರ ಅವರು, ಏತ್ ತಾಕತ್ತ ಇರೋದೆ.
ಹಾಂ
ಯಾರ ಎತ್ತಿತ್ಕಂದ್ರೆ ಹೆಂಗ್ ಗೊತ್ತಾ, ರಾತ್ರಿ ಹೊತ್ತು ಹೋಗಿ ನಮ್ಗೆ ದೂರ ಅಲ್ಲಿ ಮನೆ ತವಿರೋದಲ್ಲ ಅದು, ಕಟ್ಟೆ ತವಿರೋದು ಅಲ್ಲಿ ಮೇಲೆ.
ಹಾಂ, ಕಟ್ಟೆತ್ತಾವ ನೋಡಿದ್ದಿ ಕಣ.
ಹ್ಮ್.
ಈಗ ಈ ಇಷ್ಟೊತ್ತಲ್ಲಿ ಹೋಗ್ತಿದ್ರಲ್ಲ, ಒತ್ತರ ಹೋದ್ರೆ ಆಗ್ದ.
ಏನ್ ಐದ್ ನಿಮಿಷ ಹೊಟ್ಟೈತೀವಿ. ಹಾ ಹೋಮ.